ಹಾಯ್ ಫ್ರೆಂಡ್ಸ್, ಇವತ್ತು ಬಾದಾಮಿ ಚಾಲುಕ್ಯರಿಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೊದಲನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಮೂಲ ಪುರುಷ ಯಾರು? ಬಾದಾಮಿ ಚಾಲುಕ್ಯರ ಮೂಲ ಪುರುಷ ನರಸಿಂಹ. ಚಾಲುಕ್ಯರ ರಾಜಧಾನಿ ಬಾದಾಮಿಯು ಯಾವ ಜಿಲ್ಲೆಯಲ್ಲಿದೆ? ಬಾದಾಮಿಯು ಬಾಗಲಕೋಟೆಯ ಜಿಲ್ಲೆಯಲ್ಲಿದೆ. ಇದನ್ನು ವಾತಾಪಿ ಎಂದು ಸಹ ಕರೆಯುತ್ತಾರೆ. ಬಾದಾಮಿಯನ್ನು ವಾತಾಪಿ ಎಂದು ಸಹ ಕರೆಯುತ್ತಾರೆ. ಬಾದಾಮಿ ಚಾಲುಕ್ಯರ ರಾಜಲಾಂಛನ ಯಾವುದು? ಬಾದಾಮಿ ಚಾಲುಕ್ಯರ ರಾಜಲಾಂಛನ ವರಾಹ. ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ವ್ಯಕ್ತಿ ಯಾರು? ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ವ್ಯಕ್ತಿ ಒಂದನೇ ಪುಲಕೇಶಿ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರು? ಇಮ್ಮಡಿ ಪುಲಕೇಶಿ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ. ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ ಯಾರು? ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ ಮಂಗಳೇಶ. ಇಮ್ಮಡಿ ಪುಲಕೇಶಿಯ ಬಗ್ಗೆ ಮಾಹಿತಿ ನೀಡುವ ಮೂಲಾಧಾರಗಳು ಯಾವುವು? ಹ್ಯುಯೆನ್ತ್ಸಾಂಗನ ಸಿಯುಕಿ, ಬಾಣಭಟ್ಟನ ಹರ್ಷಚರಿತ, ಐಹೊಳೆ ಶಾಸನ, ರವಿಕೀರ್ತಿಯ ಐಹೊಳೆ ಶಾಸನ ಇಮ್ಮಡಿ ಪುಲಕೇಶಿಯ ಬಗ್ಗೆ ಮಾಹಿತಿ ನೀಡುವ ಮೂಲಾಧಾರಗಳು. ಇಮ್ಮಡಿ ಪುಲಕೇಶಿ ಮತ್ತು ಮಂಗಳೇಶ್ವರನ ನಡುವೆ ಯಾವ ಯುದ್ಧ ನಡೆಯಿತು? ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ ಮತ್ತು ಇಮ್ಮಡಿ ಪುಲಕೇಶಿಯ ನಡುವೆ ಎಳಪಟ್ಟು ಸಿಂಬಿಗೆ ಯುದ್ಧ ನಡೆಯಿತು. ಭೀಮಾ ನದಿ ತೀರದಲ್ಲಿ ಪುಲಕೇಶಿಯು ಯಾರನ್ನು ಸೋಲಿಸಿದನು? ರಾಷ್ಟ್ರಕೂಟರ ನಾಯಕರಾದ ಅಪ್ಪಾಯಿಕ ಮತ್ತು ಗೋವಿಂದರನ್ನು ಸೋಲಿಸಿದನು. ಇಮ್ಮಡಿ ಪುಲಕೇಶಿ ಯಾವಾಗ ಸಿಂಹಾಸನ ಏರಿದನು? ಇಮ್ಮಡಿ ಪುಲಕೇಶಿಯು ಆರುನೂರ ಒಂಬತ್ತರಲ್ಲಿ ಸಿಂಹಾಸನವನ್ನು ಏರಿದನು. ಗುಜರಾತ್ ಶಾಖೆಗೆ ಅಧಿಕಾರಿಯನ್ನಾಗಿ ಯಾರನ್ನು ನೇಮಿಸಿದನು? ಇಮ್ಮಡಿ ಪುಲಕೇಶಿ ಯಾರನ್ನು ನೇಮಿಸಿದನು? ತನ್ನ ಸಹೋದರ ಜಯಸಿಂಹನನ್ನು ಗುಜರಾತ್ ಶಾಖೆಗೆ ನೇಮಿಸಿದನು. ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿಯ ನಡುವೆ ಯಾವಾಗ ಯುದ್ಧ ನಡೆಯಿತು? ಸಾಮಾನ್ಯ ಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ ನಡುವೆ ಯುದ್ಧ ನಡೆಯಿತು. ಉತ್ತರ ಪಥೇಶ್ವರ ಎಂಬ ಬಿರುದನ್ನು ಯಾರು ಹೊಂದಿದ್ದರು? ಉತ್ತರ ಪಥೇಶ್ವರ ಎಂಬ ಬಿರುದನ್ನು ಹರ್ಷವರ್ಧನ ಹೊಂದಿದ್ದನು. ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿಯ ನಡುವೆ ಎಲ್ಲಿ ಯುದ್ಧ ನಡೆಯಿತು? ನರ್ಮದಾ ನದಿ ತೀರದಲ್ಲಿ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿಯ ನಡುವೆ ಯುದ್ಧ ನಡೆಯಿತು. ನರ್ಮದಾ ನದಿ ಯುದ್ಧದಲ್ಲಿ ಜಯಗಳಿಸಿದವರು ಯಾರು? ನರ್ಮದಾ ನದಿ ಯುದ್ಧದಲ್ಲಿ ಇಮ್ಮಡಿ ಪುಲಕೇಶಿ ಜಯಗಳಿಸಿದನು.
ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಪುಲಕೇಶಿಯು ಹರ್ಷವರ್ಧನನನ್ನು ಸೋಲಿಸಿ ಯಾವ ಬಿರುದನ್ನು ಪಡೆದನು? ಪರಮೇಶ್ವರ ಎಂಬ ಬಿರುದನ್ನು ಪಡೆದನು. ಇಮ್ಮಡಿ ಪುಲಕೇಶಿಯು ವೆಂಗಿಯ ಪ್ರಾಂತ್ಯಕ್ಕೆ ಯಾರನ್ನು ಅರಸರನ್ನಾಗಿ ನೇಮಿಸಿದನು? ತನ್ನ ಇನ್ನೊಬ್ಬ ಸಹೋದರ ಕುಬ್ಜ ವಿಷ್ಣುವರ್ಧನನನ್ನು ನೇಮಿಸಿದನು. ಇಮ್ಮಡಿ ಪುಲಕೇಶಿಯು ಯಾವ ಪಲ್ಲವರ ದೊರೆಯಿಂದ ಸೋಲಲ್ಪಟ್ಟನು? ಒಂದನೇ ನರಸಿಂಹನಿಂದ ಇಮ್ಮಡಿ ಪುಲಕೇಶಿಯು ಸೋಲಲ್ಪಟ್ಟನು. ಇಮ್ಮಡಿ ಪುಲಕೇಶಿಯ ಬಿರುದುಗಳು ಯಾವುವು? ಇಮ್ಮಡಿ ಪುಲಕೇಶಿಯ ಬಿರುದುಗಳು ದಕ್ಷಿಣ ಪಥೇಶ್ವರ, ಸತ್ಯಾಶ್ರಯ, ಮಹಾರಾಜಾಧಿರಾಜ, ಪರಮೇಶ್ವರ, ಪೃಥ್ವಿವಲ್ಲಭ. ಇಮ್ಮಡಿ ಪುಲಕೇಶಿಯ ಸಾಧನೆಯನ್ನು ವಿವರಿಸುವ ಶಾಸನ ಯಾವುದು? ಇಮ್ಮಡಿ ಪುಲಕೇಶಿಯ ಬಗ್ಗೆ ಮಾಹಿತಿ ನೀಡುವ ಸಾಧನೆ ಬಗ್ಗೆ ಮಾಹಿತಿ ನೀಡುವ ಶಾಸನ ರವಿಕೀರ್ತಿಯ ಐಹೊಳೆ ಶಾಸನ. ಐಹೊಳೆ ಶಾಸನವನ್ನು ರಚಿಸಿದವರು ಯಾರು? ಐಹೊಳೆ ಶಾಸನವನ್ನು ರಚಿಸಿದವರು ರವಿಕೀರ್ತಿ. ಒಂದನೇ ಕೀರ್ತಿವರ್ಮನ ಸಾಧನೆಯನ್ನು ವಿವರಿಸುವ ಶಾಸನ ಯಾವುದು? ಒಂದನೇ ಕೀರ್ತಿವರ್ಮನ ಬಗ್ಗೆ ಮಾಹಿತಿ, ಸಾಧನೆ ಬಗ್ಗೆ ಮಾಹಿತಿ ನೀಡುವ ಶಾಸನ ಮಹಾಕೂಟ ಶಾಸನ. ಇಮ್ಮಡಿ ಪುಲಕೇಶಿಯ ಸೊಸೆ ವಿಜಯ ಮಹಾದೇವಿ ಯಾವ ಕೃತಿಯನ್ನು ರಚಿಸಿದಳು? ಕೌಮುದಿ ಮಹೋತ್ಸವ ಎಂಬ ಕೃತಿಯನ್ನು ವಿಜಯ ಮಹಾದೇವಿ ರಚಿಸಿದಳು. ಇಮ್ಮಡಿ ಪುಲಕೇಶಿಯ ಶಾಸನ ಯಾವುದು? ಬಾದಾಮಿ ಶಾಸನ ಇಮ್ಮಡಿ ಪುಲಕೇಶಿಯ ಶಾಸನವಾಗಿದೆ. ಪರ್ಸಿನ್ ಬ್ರೌನ್ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪವನ್ನು ಕುರಿತು ಏನು ಹೇಳಿದ್ದಾರೆ? ಪರ್ಸಿನ್ ಬ್ರೌನ್ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ಕುರಿತು ಭಾರತದ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಹೇಳಿದ್ದಾರೆ. ಐಹೊಳೆಯ ಪ್ರಮುಖ ದೇವಾಲಯಗಳು ಯಾವುವು? ಲಾಡಖಾನ್ ದೇವಾಲಯ, ದುರ್ಗಾ ದೇವಾಲಯ, ಮೇರುತಿ ಜೈನ ದೇವಾಲಯ. ಲಾಡಖಾನ್ ಯಾವ ದೇವಾಲಯವಾಗಿದೆ? ಯಾವ ದೇವರ ದೇವಾಲಯವಾಗಿದೆ? ಶಿವದೇವರ ದೇವಾಲಯವಾಗಿದೆ. ದುರ್ಗದ ದೇವಾಲಯವು ಯಾವ ದೇವರ ದೇವಾಲಯವಾಗಿದೆ? ಸೂರ್ಯದೇವರ ದೇವಾಲಯವಾಗಿದೆ. ಮೇಗುತಿ ಜೈನ ದೇವಾಲಯವನ್ನು ಯಾರು ಕಟ್ಟಿಸಿದರು? ರವಿಕೀರ್ತಿಯು ಕಟ್ಟಿಸಿದನು. ಈ ದೇವಾಲಯದ ಪೂರ್ವ ಗೋಡೆಯ ಮೇಲೆ ಐಹೊಳೆ ಶಾಸನವನ್ನು ಬರೆಯಲಾಗಿದೆ. ಮೇಗುತಿ ದೇವಾಲಯದಲ್ಲಿ ಐಹೊಳೆ ಶಾಸನ ಇದೆ. ಪಟ್ಟದಕಲ್ಲಿನ ಪ್ರಾಚೀನ ಹೆಸರು ಏನು? ಪಟ್ಟದಕಲ್ಲಿನ ಪ್ರಾಚೀನ ಹೆಸರು ಕಿಸುವೊಡಲು.
ಪಟ್ಟದಕಲ್ಲಿನ ಪ್ರಮುಖ ದೇವಾಲಯಗಳು ಯಾವುವು? ಕಾಶಿ ವಿಶ್ವನಾಥ, ಪಂಪನಾಥ, ಜಂಬುಲಿಂಗೇಶ್ವರ, ಸಂಗಮೇಶ್ವರ, ವಿರೂಪಾಕ್ಷ ಮತ್ತು ಮಲ್ಲಿಕಾರ್ಜುನ ದೇವಾಲಯಗಳು ಪಟ್ಟದಕಲ್ಲಿನ ಪ್ರಮುಖ ದೇವಾಲಯಗಳು. ವಿರೂಪಾಕ್ಷ ದೇವಾಲಯವನ್ನು ಯಾರು ಕಟ್ಟಿಸಿದರು? ಎರಡನೇ ವಿಕ್ರಮಾದಿತ್ಯನು ಪಲ್ಲವರ ಮೇಲೆ ಮೂರು ಬಾರಿ ಗಳಿಸಿದ ಗೆಲುವಿನ ನೆನಪಿಗಾಗಿ ಆತನ ರಾಣಿ ಲೋಕಮಹಾದೇವಿ ಕಟ್ಟಿಸಿದಳು. ವಿರೂಪಾಕ್ಷ ದೇವಾಲಯವನ್ನು ಕಟ್ಟಿಸಿದ ಶಿಲ್ಪಿ ಯಾರು? ಅನಿರ್ವಾತಾಚಾರಿ ಗುಂಡ ಎಂಬುವರು ಶಿಲ್ಪಿ. ಮಲ್ಲಿಕಾರ್ಜುನ ದೇವಾಲಯವನ್ನು ಯಾರು ನಿರ್ಮಿಸಿದರು? ಮಲ್ಲಿಕಾರ್ಜುನ ದೇವಾಲಯವನ್ನು ಎರಡನೇ ವಿಕ್ರಮಾದಿತ್ಯನ ಇನ್ನೊಬ್ಬ ರಾಣಿ ತ್ರೈಲೋಕ ಮಹಾದೇವಿ ನಿರ್ಮಿಸಿದಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.